ಮುಡಾ ಕೇಸ್ನಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಒದ್ದಾಡ್ತಾ ಇದ್ದಾರೆ. ಈಗ ಅವರ ಪತ್ನಿಗೂ ಕೂಡ ಸಂಕಷ್ಟ ಶುರುವಾದಂತಿದೆ. ಸಿಎಂ ಪತ್ನಿಗೆ 50-50 ಅನುಪಾತದಲ್ಲಿ ಸೈಟ್ ಹಂಚಿಕೆ ಈ ಒಂದು ಆರೋಪ ಏನಿದೆ, ಸೈಟ್ ನೀಡಿದ್ದು ತಪ್ಪು ಅಂತ ಸರ್ಕಾರ ಒಪ್ಕೊಂತ ದಿನೇಶ್ ಕುಮಾರ್ ಅಮಾನತು ಆದೇಶದಲ್ಲಿ ಈ ಸತ್ಯ ಈಗ ಬಹಿರಂಗ ಆಗಿದೆ. ಅಮಾನತು ಆದೇಶದ ಅಂಶಗಳೇ ಈಗ ಸಿಎಂಗೆ ಮತ್ತೆ ಮುಳುವಾಗುತ್ತಾ ಅನ್ನುವಂತಹ ಚರ್ಚೆಗಳು ಶುರುವಾಗಿದೆ. 2009ರಲ್ಲೇ 50-50 ಅನುಪಾತ ಜಾರಿಗೆ ಬಂದಿದೆ. ಕೇವಲ 4 ದಿನಗಳ ಹಿಂದೆ ಹಾವೇರಿ ವಿವಿಯ ಕುಲಪತಿಗಳಾಗಿ ಆದೇಶ ಮಾಡಲಾಗಿತ್ತು. ಈಗ ಅವರನ್ನ ಅಮಾನತು ಮಾಡಲಾಗಿದೆ. ಆ ಅಮಾನತು ಆದೇಶದಲ್ಲಿ ಒಂದಿಷ್ಟು ಅಂಶಗಳನ್ನ ಸರ್ಕಾರ ಉಲ್ಲೇಖ ಮಾಡಿದೆ. ಈ ಅಂಶಗಳು ಈಗ ಸಿಎಂಗೆ ಮುಳುವಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. 2009ಕ್ಕೂ ಮೊದಲು ಹಳೆ ಬಡಾವಣೆಗಳಿಗೆ 50-50 ಅನ್ವಯಿಸೋದಿಲ್ಲ. ಆದ್ರೆ ಈ ಒಂದು ಕಾನೂನು ಜಾರಿಗೆ ಬಂದಿದ್ದು 2009ರಲ್ಲಿ. 50-50 ಅನುಪಾತ ಕೈಗೊಂಡಿರುವುದು ಕಾನೂನು ಬಾಹಿರ. 2001ರಲ್ಲೇ ದೇವನೂರು ಮೂರನೇ ಹಂತ ಬಡಾವಣೆ ನಿರ್ಮಾಣ ಆಗಿದೆ. ಖುದ್ದು ಸಿಎಂ ಪತ್ನಿ ಪಾರ್ವತಿ ಬರೆದಂತ ಪತ್ರದಲ್ಲಿ ಇದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಸಿಎಂ ಪತ್ನಿಗೆ ಸೈಟ್ ನೀಡಿದ್ದು ನಿಯಮ ಬಾಹಿರ ಅಂತ ಈ ಅಂಶಗಳ ಮೂಲಕ ಈಗ ಸಾಬೀತಾಗ್ತಾ ಇದೆ. ಸರ್ಕಾರದ ಆದೇಶನೇ ಸಿಎಂ ಸಿದ್ದರಾಮಯ್ಯಗೆ ಈಗ ಮುಳುವಾಗುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಎಸ್, ಮೂಡಾ ಹಿಂದಿನ ಆಯುಕ್ತರು GT Dinesh Kumar ಅವರನ್ನು ಅಮಾನತು ಮಾಡಲಾಗಿದೆ. ಅವರನ್ನು ಅಮಾನತು ಮಾಡಿದಂತಹ ಸಂದರ್ಭದಲ್ಲಿ ಕೊಟ್ಟ ವಿವರ ಇದೆಯಲ್ಲ, ಅದರಲ್ಲಿ ಸ್ಪಷ್ಟ ಆಗತ್ತೆ. ಆದೇಶದಲ್ಲಿ 50-50 ಅನುಪಾತದಲ್ಲಿ ಸೈಟ್ ಹಂಚಿಕೆ ಕಾನೂನು ಬಾಹಿರ ಆಗಿದೆ, ಸಿಎಂ ಪತ್ನಿಗೆ ಕೊಟ್ಟಂತಹ ಸೈಟ್ ಹಂಚಿಕೆ ನಿಯಮ ಬಾಹಿರವಾಗಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಸರ್ಕಾರ ಕೊಟ್ಟಂತಹ ಆದೇಶವೇ ಈಗ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯವರ ಪತ್ನಿಗೆ ಮುಳುವಾಗ್ತಾ ಇದೆ. 2009ಕ್ಕೂ ಮೊದಲು ಹಳೆ ಬಡಾವಣೆಗಳಿಗೆ ಈ 50-50 ಅನುಪಾತ ಅನ್ವಯಿಸೋದಿಲ್ಲ. 2001ರಲ್ಲೇ ಕೊಟ್ಟಿರುವಂಥದ್ದು ಸಿಎಂ ಪತ್ನಿಗೆ ಸೈಟ್ ಹಂಚಿಕೆ ವಿಚಾರ. ಹಾಗಾಗಿ ಹೇಗೆ 50-50 ಅನುಪಾತ ಅವರಿಗೆ ಅನ್ವಯ ಆಗತ್ತೆ? ಆಗಲ್ಲ, ಅದು ಕಾನೂನು ಬಾಹಿರ ಅನ್ನೋದ್ರಲ್ಲಿ ಸ್ಪಷ್ಟ ಆಗತ್ತೆ. ಹಾಗಾಗಿ ಸರ್ಕಾರ ಕೊಟ್ಟಂತಹ ಆದೇಶ, ಮೂಡಾ ಹಿಂದಿನ ಆಯುಕ್ತರನ್ನ ಅಮಾನತಿಗಾಗಿ ಕೊಟ್ಟಂತಹ ಕಾರಣಗಳಲ್ಲಿ ಈ ಅಂಶಗಳು ಸ್ಪಷ್ಟ ಆಗ್ತಾ ಇದೆ. 50-50 ಅನುಪಾತದಲ್ಲಿ ಸೈಟ್ ಹಂಚಿಕೆ ಮಾಡುವಂಥದ್ದು, ಸೈಟ್ ಕೊಟ್ಟದ್ದು, ಸಿಎಂ ಪತ್ನಿ ಕೊಟ್ಟದ್ದು ಅದೆಲ್ಲವೂ ಕೂಡ ತಪ್ಪು ಅಂತ ಸರ್ಕಾರವೇ ಒಪ್ಪಿಕೊಂಡಂತಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್, ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ಸೈಟ್ ಕೊಟ್ಟದ್ದು ತಪ್ಪು ಅಂತ ಸರ್ಕಾರವೇ ಒಪ್ಪಿಕೊಂಡಂತಾಯ್ತು. ಒಂದ್ ಕಡೆ ಈಗ ದಿನೇಶ್ ಅವರ ಅಮಾನತು, ಆ ಮೂಲಕ ಅವರ ಅಲ್ಲಿ ಪಾತ್ರ ಇದೆ ಅನ್ನೋದು ಒಪ್ಕೊಂಡಂತಾಯ್ತು. ಆ ಕೊಟ್ಟಂತ ಆದೇಶದಲ್ಲಿರುವ ಅಂಶಗಳು ಹಾಗಿದ್ರೆ ಈ 50-50 ಅನುಪಾತ ಸಿಎಂ ಪತ್ನಿಗೆ ಕೊಟ್ಟಂತಹ ಸೈಟ್ ವಿಚಾರದಲ್ಲಿ ಅನ್ವಯಿಸೋದಿಲ್ಲ, ಕೊಟ್ಟ ತಪ್ಪು ಅನ್ನೋದು ಸ್ಪಷ್ಟ ಆಗ್ತಾ ಇದೆಯಾ? ಯಾವ ರೀತಿ ಸರ್ಕಾರದ ಆದೇಶವೇ ಈಗ ಸಿಎಂಗೆ, ಸಿಎಂ ಪತ್ನಿಗೆ ಮುಳುವಾಗತ್ತೆ?
ಪ್ರತಿಮಾ, ಈಗ ಏನು ಮೂಡಾದ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವರ ಅಮಾನತು ಆದೇಶ ಏನಿದೆ, ಆದೇಶದ 4 ಪುಟಗಳನ್ನು ಕೂಡ ನಾವು ಸಂಪೂರ್ಣವಾಗಿ ಓದಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಮೂಡ ಇಲ್ಲಿವರೆಗೆ 50-50 ಅನುಪಾತದಲ್ಲಿ ಕೊಟ್ಟಿರ್ತಕ್ಕಂಥ ನಿವೇಶನಗಳೇನಿವೆ ಅವೆಲ್ಲವೂ ಕೂಡ ಅಕ್ರಮ ಆಗುತ್ತೆ ಅಂತೇಳಿ. ಯಾಕಂತ ಹೇಳಿದ್ರೆ 2009ರಲ್ಲಿ ಈ 50-50 ಅನುಪಾತ ಜಾರಿಗೆ ಬರುತ್ತೆ. ಆ ಜಾರಿಗೆ ಬಂದಾಗ ಸ್ಪಷ್ಟವಾಗಿ ಸರ್ಕಾರ ಹೇಳಿದೆಯಂತೆ. ಅಂದ್ರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಆದೇಶದಲ್ಲಿ ಇರುವಂತದನ್ನ ಹೇಳೋದಾದ್ರೆ 2009ರಿಂದ ಆಚೆಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ರಚನೆ ಮಾಡುವಂತ ಬಡಾವಣೆಗಳೇನಿರ್ತವೆ ಅವುಗಳನ್ನ ಲಾಟರಿ ಮೂಲಕವಾಗಿ ಯಾರು ಒಪ್ಕೊಳ್ತಾರೆ, ಒಪ್ಕೊಳ್ಳುವಂತವರಿಗೆ ಈ 50-50 ಅನುಪಾತದಲ್ಲಿ ಅವರು ವಶಪಡಿಸಿಕೊಂಡಂತ ಭೂಮಿಯಲ್ಲಿ ಅಭಿವೃದ್ಧಿ ಪಡಿಸಿದಂತಹ ಲೇಔಟ್ಗಳೇನಿರ್ತವೆ ಆ ಲೇಔಟ್ಗಳಲ್ಲಿ 50-50 ಅನುಪಾತದಲ್ಲಿ ಸೈಟ್ಗಳನ್ನ ಕೊಡಬೇಕು. ಆದ್ರೆ ಹಿಂದೆ ಅಂದ್ರೆ 2009ರಿಂದ ಹಿಂದೆ ಆಗಿರ್ತಕ್ಕಂಥ ಬಡಾವಣೆಗಳಿಗೆ ಕೊಟ್ಟರೆ ಇದು ಅನ್ವಯ ಆಗೋದಿಲ್ಲ, ಇದು ಅಕ್ರಮ ಆಗುತ್ತೆ, ಇದು ಅಮಾನತ್ನಲ್ಲಿ ಇರುವಂತದ್ದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು, 2009ರಿಂದ ಆಚೆಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ, ಅದರಲ್ಲೂ ಮೈಸೂರು ಸುತ್ತಮುತ್ತ ಯಾವುದೇ ಬಡಾವಣೆಗಳನ್ನ ರಚನೆ ಮಾಡಿಲ್ಲ. ಅಂದಮೇಲೆ ಇಲ್ಲಿವರೆಗೆ ಮೈಸೂರಿನಲ್ಲಿ ಕೊಟ್ಟಿರ್ತಕ್ಕಂಥ ಈ 50-50 ಅನುಪಾತದ ಸೈಟ್ಗಳೇನಿರ್ತವೆ ಅವೆಲ್ಲವೂ ಕೂಡ ಅಕ್ರಮ ಆಗ್ತವೆ ಅನ್ನೋದು. ಇನ್ನು ಇದು ಸಿಎಂ ಪತ್ನಿಯವರ ವಿಚಾರಕ್ಕೂ ಕೂಡ ಯಾವ ರೀತಿಯಾಗಿ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ, ಅವರ ಒಂದು ದೇವನೂರು ಬಡಾವಣೆ ಮೂರನೇ ಅಂತ ಏನಿದೆ ಅದು 1997ರಲ್ಲಿ ರಚನೆ ಆಗುತ್ತೆ. 98ರಲ್ಲಿ ಡಿನೋಟಿಫೈ ಆದ್ರೂ ಕೂಡ ಆ ನಂತರದಲ್ಲಿ ವಶಪಡಿಸಿಕೊಂಡಿರ್ತಕ್ಕಂಥ ಭೂಮಿ ಇದಾಗಿರೋ ಕಾರಣಕ್ಕಾಗಿ ಕೂಡ ಅವರಿಗೆ ಕೊಟ್ಟಿರ್ತಕ್ಕಂಥ 50-50 ಅನುಪಾತದ ಈ ಒಂದು ನಿವೇಶನಗಳೇನಿವೆ 14 ನಿವೇಶನಗಳು ಅವು ಕೂಡ ಅಕ್ರಮ ಆಗ್ತವೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದನ್ನ ಬೇರೆ ಯಾರು ಮಾಡಿರ್ತಕ್ಕಂಥದ್ದಲ್ಲ. 2021ರಲ್ಲಿ ಅಂದಿನ ಬಿಜೆಪಿ ಸರ್ಕಾರ ಏನಿತ್ತು, ಮೂಡಾದಲ್ಲಿ ಇರ್ತಕ್ಕಂಥ ತಾಂತ್ರಿಕ ಸಮಿತಿಗೆ ಒಂದು ವರದಿಯನ್ನ ಕೊಡ್ಲಿಕ್ಕೆ, ತನಿಖಾ ವರದಿಯನ್ನ ಕೊಡ್ಲಿಕ್ಕೆ ಆದೇಶವನ್ನ ಮಾಡಿತ್ತು. ಅದು ನವೆಂಬರ್ ತಿಂಗಳ 2023ರ ನವೆಂಬರ್ ತಿಂಗಳಲ್ಲಿ ತನ್ನ ತನಿಖಾ ವರದಿಯನ್ನು ಕೂಡ ಸರ್ಕಾರಕ್ಕೆ ಕೊಟ್ಟಿದೆ. ಆ ಸರ್ಕಾರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈ ಹಿಂದೆ ಇದ್ದಂತ ಆಯುಕ್ತರುಗಳೇನಿದ್ರು, ಅದು ದಿನೇಶ್ ಕುಮಾರ್ ಇರ್ಬೋದು, ಹಿಂದೆ ಇದ್ದಂತ ನಟೇಶ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ನಿಯಮಗಳನ್ನ ಗಾಳಿಗೆ ತೂರಿ 50-50 ಅನುಪಾತದಲ್ಲಿ ಸೈಟ್ಗಳನ್ನ ಕೊಟ್ಟಿದ್ದಾರೆ ಅನ್ನೋದು. ಇಲ್ಲಿ ಕೇವಲ 50-50 ಅನುಪಾತದಲ್ಲಿ ಸೈಟ್ ಕೊಟ್ಟಿರ್ತಕ್ಕಂಥದ್ದಷ್ಟೇ ಅಲ್ಲ, ದಿನೇಶ್ ಕುಮಾರ್ ಅವ್ರ ಮೇಲೆ ಸಾಕಷ್ಟು ಚಾರ್ಜಸ್ಗಳಿವೆ. ಅಂದ್ರೆ ಏನು ಅಧ್ಯಕ್ಷರು ಇರ್ತಾ ಇದ್ರು ಮತ್ತೆ ನಡಾವಳಿಗಳೇನಿರ್ತಿದ್ವು, ಆ ನಡಾವಳಿಗಳು ಮತ್ತೆ ಆ ಸಭೆಗಳ ಗಮನಕ್ಕೆ ಕೂಡ ತರದೆ ಇವರು ಏಕಾಏಕಿಯಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಸೈಟ್ಗಳನ್ನ ಹಂಚಿದ್ದಾರೆ ಅನ್ನೋದು ಕೂಡ ಒಂದು ಅವ್ರ ಮೇಲೆ ಇರ್ತಕ್ಕಂಥ ಆರೋಪ. ಆದ್ರೆ ನಕ್ಷೆಗಳು ಸರಿ ಇಲ್ಲದೆ ಇದ್ರೂ ಕೂಡ ಅವ್ರುಗಳಿಗೆ ಅಪ್ರೂವಲ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ತಪ್ಪಾಗಿದೆ. ಜೊತೆಗೆ ಬದಲಿ ನಿವೇಶನಗಳನ್ನ ಕೊಡುವಂತ ಸಂದರ್ಭದಲ್ಲೂ ಕೂಡ ಅಂದ್ರೆ ಲ್ಯಾಂಡ್ ಲೂಸರ್ಸ್ಗೆ ಕೊಡುವಂತ ಜಮೀನೇನಿತ್ತು ಈ ಎಲ್ಲವನ್ನೂ ಕೂಡ ಫಲಾನುಭವಿಗಳಿಗೆ ಕೊಡುವಂತ ಸಂದರ್ಭದಲ್ಲಿ ದಿನೇಶ್ ಕುಮಾರ್ ಅವರು ತಮ್ಮ ಅಧಿಕಾರದ ವ್ಯಾಪ್ತಿಯನ್ನ ಮೀರಿ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ಅಕ್ರಮ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನವೆಂಬರ್ ತಿಂಗಳಲ್ಲೇ ಕೊಟ್ಟಂತಹ ಈ ಒಂದು ಆದೇಶವನ್ನ ಸರ್ಕಾರ ಇಲ್ಲಿವರೆಗೆ ಯಾಕೆ ಇಟ್ಕೊಂಡಿತ್ತು ಅನ್ನೋದು ಒಂದಾದ್ರೆ, ಈಗ ಸಿಎಂ ಸಿದ್ದರಾಮಯ್ಯನವರ ಪತ್ನಿಯವರ 14 ಸೈಟ್ಗಳೇನಿದೆ ಆ ಒಂದು ವಿಚಾರವಾಗಿಯೇ ಕೂಡ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿಯಾಗಿದೆ. ಅದನ್ನ ಚಾಲೆಂಜ್ ಮಾಡಿ ಸಿದ್ದರಾಮಯ್ಯನವರು ಕೋರ್ಟ್ಗೆ ಹೋಗಿದ್ದಾರೆ. ಅದು ಈಗ ಈ ತಿಂಗಳ 9ನೇ ತಾರೀಕು ಮತ್ತೆ 12ನೇ ತಾರೀಕು ಮತ್ತೆ ವಿಚಾರಣೆಗೆ ಬರ್ತಾ ಇದೆ. ವಿಚಾರಣೆಗೆ ಬರುವಂತಹ ಸಂದರ್ಭದಲ್ಲಿ ಈಗ ಅಮಾನತು ಆದೇಶದ ಈ ಒಂದು ಪ್ರತಿಯನ್ನ ಹೊರಗಡೆಗೆ ಬಂದಿದೆ. ಇದರಲ್ಲಿರ್ತಕ್ಕಂಥ ಅಂಶಗಳನ್ನ ಗಮನಿಸೋದೇ ಆದ್ರೆ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ತೊಡಕಾಗುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ತಾವು ಪಡ್ಕೊಂಡಿರ್ತಕ್ಕಂಥ ಸೈಟ್ ಏನಿದೆ ಅದು ಕರೆಕ್ಟ್ ಆಗಿದೆ ಅಂತೇಳಿ ವಾದ ಮಾಡ್ತಾ ಇದ್ದಾರೆ.
Right.
ನಾನು ಯಾವುದೇ ಕೂಡ ಏನು ಯಾರ ಮೇಲೂ ಕೂಡ ಪ್ರಭಾವ ಬೀರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗಿರ್ತಕ್ಕಂಥ ಅಂಶಗಳು ಬಹುಶಃ ಆ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥ ತಪ್ಪು ಅಂತೇಳಿ ಟೆಕ್ನಿಕಲ್ ಕಮಿಟಿಯೇ ಹೇಳಿದ್ಮೇಲೆ ಯಾವ ರೀತಿಯಾಗಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮುಂದುವರೆದಿದ್ದಾರೆ, ಇಲ್ಲಿ ಅವರ ಪ್ರಭಾವ ಇದೆಯಾ, ಅವ್ರಿಗೆ ಒಂದಷ್ಟು ಹಿನ್ನಡೆ ಆಗುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಾ ಇದೆ ಪ್ರತಿಮಾ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.